ಮದ್ದೂರ ಸಿರಿಮಂಗಳೇ ತಾಯಿವಳು ಕಾಯುವಂತ ದೈವಳಿವಳು. ಮದ್ದೂರ ಸಿರಿಮಂಗಳೇ ತಾಯಿವಳು ಕಾಯುವಂತ ದೈವಳಿವಳು.
ದಕ್ಷಿಣ ಭಾರತದ ಇತಿಹಾಸ ಪ್ರಸಿದ್ಧ ಹಾಗೂ ಆನೇಕಲ್ ತಾಲೂಕಿನ ಶಕ್ತಿ ದೇವತೆಯೂ ಆಗಿರುವಂತಹ ಹುಸ್ಕೂರಿನ ತಾಯಿ ಮದ್ದೂರಮ್ಮ ದೇಗುಲದಲ್ಲಿ ವಿಶೇಷವಾಗಿ ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಅಮ್ಮನವರಿಗೆ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸಲಾಗುತ್ತದೆ. ಅದರಲ್ಲೂ ಇವತ್ತು ಗುರುವಾರವಾಗಿದ್ದರೂ ಕೂಡ ಇಂದು ಭೀಮನ ಅಮಾವಾಸ್ಯೆ ಆ ತಾಯಿಗೆ ವಿಶೇಷವಾದಂತಹ ಪೂಜೆಗಳು ಬೆಳಗಿನಿಂದಲೂ ಕೂಡ ನಡೆಯುತ್ತಿದ್ದವು. ಇನ್ನು ಈ ಬಾರಿಯ ಭೀಮನ ಅಮಾವಾಸ್ಯೆ ಎಂದು ಹುಸ್ಕೂರಿಗೆ ಸಮೀಪ ಮತ್ತು ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವ ದೊಡ್ಡ ನಾಗಮಂಗಲದ ಗ್ರಾಮಸ್ಥರೆಲ್ಲರೂ ಕೂಡ ಸೇರಿ ತಾಯಿ ಮದ್ದೂರಮ್ಮನಿಗೆ ವಿಶೇಷವಾದಂತಹ ಪೂಜೆಯನ್ನ ಆಯೋಜಿಸಿದ್ದರು. ಇತ್ತೀಚೆಗಷ್ಟೇ ಮಾರ್ಚ್ ತಿಂಗಳಲ್ಲಿ ತಾಯಿ ಹುಸ್ಕೂರು ಮದ್ದೂರಮ್ಮನಿಗೆ ವಿಶೇಷವಾದಂತಹ ಅದ್ದೂರಿಯಾದಂತಹ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಆ ಒಂದು ಸಂದರ್ಭದಲ್ಲಿ ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳಿಂದ ತೇರುಗಳನ್ನ ನಿರ್ಮಾಣ ಮಾಡಿಕೊಂಡು ರಸ್ತೆಯಲ್ಲಿ ರಾಸುಗಳ ಸಹಾಯದಿಂದ ಎಳೆದು ತರ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ಬಾರಿ ದೊಡ್ಡ ನಾಗಮಂಗಲದ ತೇರು ಅಂದ್ರೆ ಕುಚ್ಚಿ ನೆಲಕ್ಕೆ ಉರುಳಿತ್ತು. ಆ ಒಂದು ಆ ಒಂದು ಅನಾಹುತಕ್ಕಾಗಿಯೇ ಗ್ರಾಮಸ್ಥರೆಲ್ಲರೂ ತಾಯಿಗೆ ವಿಶೇಷವಾದಂಥ ಪೂಜೆಯನ್ನ ಸಲ್ಲಿಸಿ ತಾಯಿಯ ಕ್ಷಮಾದಾನವನ್ನ ಕೋರಿದರು ಹಾಗೂ ಮುಂದೆಂದು ಈ ರೀತಿಯಾದಂಥ ಅನಾಹುತ ನಡೆಯದಿರಲಿ ಅಂತೇಳಿ ವಿಶೇಷವಾದಂಥ ಪ್ರಾರ್ಥನೆಗಳನ್ನು ಕೂಡ ಸಲ್ಲಿಸಿದರು. ಈ ಒಂದು ವಿಶೇಷವಾದಂತಹ ಪೂಜಾ ಮಹೋತ್ಸವವನ್ನ ದೊಡ್ಡನಾಗಮಂಗಲದ ಗ್ರಾಮಸ್ಥರು ಹಾಗೆ ಬೆಂಗಳೂರು ದಕ್ಷಿಣದ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂತಹ ರಾಜೇಶ್ ರೆಡ್ಡಿರವರ ನೇತೃತ್ವದಲ್ಲಿ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಇಡೀ ದೊಡ್ಡನಾಗಮಂಗಲದ ಗ್ರಾಮಸ್ಥರು, ತಾಯಂದಿರು ಹಾಗೂ ಸಹೋದರಿಯರು ಭಾಗವಹಿಸಿ ಅಮ್ಮನವರಿಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ತಾಯಿಗೆ ಆ ಒಂದು ಪ್ರಾರ್ಥನೆಯನ್ನು ಕೂಡ ಸಲ್ಲಿಸಿದಂತ ಆ ಗ್ರಾಮಸ್ಥರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಭೀಮನ ಅಮಾವಾಸ್ಯೆ ಅಂತ ನಾವು ರಾಜೇಶ್ ರೆಡ್ಡಿ ನಾವೆಲ್ಲ ಮಾತಾಡಿ ಈ ದೇವಸ್ಥಾನಕ್ಕೆ ಪೂಜೆ ಮಾಡಬೇಕಂತ ಒಪ್ಕೊಂಡ್ವಿ. ನಮ್ಮೂರಿಗೆ ಒಳ್ಳೇದಾಗಲಿ, ಎಲ್ಲ ಊರಿಗೂ ಒಳ್ಳೇದಾಗಲಿ ತಾಯಿ ನಮ್ಮ ಅಮ್ಮನಿಂದ ಅಂತ. ಆದ್ದರಿಂದ ನಾವು ಪೂಜೆ ಹಮ್ಮಿಕೊಂಡು ನಾವು ದೊಡ್ಡಮ್ಮ ಗ್ರಾಮಸ್ಥರೆಲ್ಲ ಸೇರಿ ಪೂಜೆ ಮಾಡಿಸ್ತಾ ಇದ್ದೀವಿ.
ಹೌದು, ಇಂದು ಭೀಮನ ಅಮಾವಾಸ್ಯೆ ಹುಸ್ಕೂರು ಮದ್ದೂರಮ್ಮ ತಾಯಿಗೆ ವಿಶೇಷವಾದಂಥ ಪೂಜೆಯನ್ನು ಆಯೋಜಿಸಲಾಗಿತ್ತು. ದೊಡ್ಡ ನಾಗಮಂಗಲದ ಗ್ರಾಮಸ್ಥರಿಂದ ಈ ದೇಗುಲಕ್ಕೆ ವಿಶೇಷವಾದಂಥ ಅಲಂಕಾರ ಮತ್ತು ತಾಯಿ ಮದ್ದೂರಮ್ಮನಿಗೆ ವಿಶೇಷವಾದಂಥ ಅಲಂಕಾರವನ್ನ ಆಯೋಜಿಸಲಾಗಿತ್ತು. ಈ ತಾಯಿಯನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಈ ಬಣ್ಣ ಬಣ್ಣದ ಹೂಗಳಿಂದ ತಾಯಿ ಮತ್ತಷ್ಟು ಕಂಗೊಳಿಸುತ್ತಿದ್ಲು. ಎರಡು ಕಣ್ಣು ಸಾಲದಾಗಿತ್ತು. ಆ ತಾಯಿಯನ್ನ ಕಣ್ ತುಂಬಿಕೊಳ್ತಾ ಇಂದಿನ ವಿಶೇಷತೆಯ ಬಗ್ಗೆ ಗ್ರಾಮಸ್ಥರು ಏನ್ ಹೇಳಿದ್ರು ಅನ್ನೋದನ್ನ ಕೇಳೋಣ ಬನ್ನಿ.
ಮಾರ್ಚಲ್ಲಿ ಅವಘಡ ನಡೆದಿರೋದ್ರಿಂದ ಅಮ್ಮನಿಗೆ ಶಾಂತಿ ಮಾಡಿಸ್ಬೇಕಂತ ನಾವು ಊರಿನವರೆಲ್ಲ ಬಂದು, ಸುತ್ತಮುತ್ತವರೆಲ್ಲ ಬಂದು ಪೂಜೆ ನೆರವೇರಿಸಿ ಅಮ್ಮನ ಆಶೀರ್ವಾದ ಪಡೆದು ಮುಂದೆ ಯಾವ ಅವಘಡಗಳಾಗದಿದ್ದಂಗೆ ನೋಡ್ಕೊಳ್ಳಿ ಅಂತ ತಾಯಿ ನಮ್ಮಮ್ಮನಲ್ಲಿ ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ ಕೋರ್ಕೊಂಡಿದ್ದೇವೆ.
ದೊಡ್ಡನಾಗಮಂಗಲದ ರಾಜೇಶ್ ರೆಡ್ಡಿರವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದಂಥ ಈ ಒಂದು ಪೂಜೆಗೆ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಗ್ರಾಮಸ್ಥರು ಭಾಗವಹಿಸಿ.
ಇತಿಹಾಸವುಳ್ಳ ಯಾರು ಹೊಯ್ಸಳರ ಕಾಲದಿಂದಲೂ ದೇವಸ್ಥಾನ ಇದೆ ಮದ್ದೂರಮ್ಮ ತಾಯಿ. ಮಹಾರಾಜರು ಬಂದು ಯುದ್ಧ ಮಾಡಬೇಕಾ ನಿಂತೋದಾಗ ಆ ತಾಯಿನ ಅಮ್ಮನ ಆಶೀರ್ವಾದದಿಂದ ಆ ಯುದ್ಧ ಜಯಗಳಿಸಿದಾಗ ಅವರು ಬಂದಿಲ್ಲಿ ದೇವಸ್ಥಾನ ಸ್ಥಾಪನೆ ಮಾಡಿರೋದು. ಹಾಂ, ಅವ್ರ ಕಾಲದಿಂದನೂ ಆ ಅಮ್ಮನೂ ಪೂಜೆಗಳು ಚೆನ್ನಾಗಿ ನಡೀತಾ ಇದೆ. ಈಗ ಚೆನ್ನಾಗಿ ನಡೀಲಿ, ನಾವು ವರ್ಷ ವರ್ಷ ತೇರು ಕಟ್ಕೊಂಡು ಮದ್ದೂರಮ್ಮ ತಾಯಿಗೆ ಬರ್ತೀವಂತ ನಾವು ಕೇಳ್ಕೊಳ್ತೀವಿ. ಅಮಾವಾಸ್ಯೆ ಅಂತ ರಾಜೇಶ್ ರೆಡ್ಡಿ ಅವರು ನಾವೆಲ್ಲ ಭೀಮನ ಅಮಾವಾಸ್ಯೆ ಅಂತ ನಾವು ರಾಜೇಶ್ ರೆಡ್ಡಿ ನಾವೆಲ್ಲ ಮಾತಾಡಿ ಈ ದೇವಸ್ಥಾನಕ್ಕೆ ಪೂಜೆ ಮಾಡಬೇಕಂತ ಒಪ್ಕೊಂಡ್ವಿ. ನಮ್ಮೂರಿಗೆ ಒಳ್ಳೇದಾಗಲಿ, ಎಲ್ಲ ಊರಿಗೂ ಒಳ್ಳೇದಾಗಲಿ ತಾಯಿ ನಮ್ಮ ಅಮ್ಮನಿಂದ ಅಂತ. ಅದರಿಂದ ನಾವು ಪೂಜೆ ಹಮ್ಮಿಕೊಂಡು ನಾವು ದೊಡ್ಡಮ್ಮ ಗ್ರಾಮಸ್ಥರೆಲ್ಲ ಸೇರಿ ಪೂಜೆ ಮಾಡಿಸ್ತಾ ಇದ್ದೀವಿ.
ಮಾರ್ಚಲ್ಲಿ ಅವಘಡ ನಡೆದಿರೋದ್ರಿಂದ ಆ ಅಮ್ಮನಿಗೆ ಶಾಂತಿ ಮಾಡಿಸ್ಬೇಕಂತ ನಾವು ಊರಿನವರೆಲ್ಲ ಬಂದು, ಸುತ್ತಮುತ್ತವರೆಲ್ಲ ಬಂದು ಪೂಜೆ ನೆರವೇರಿಸಿ ಆ ಅಮ್ಮನ ಆಶೀರ್ವಾದ ಪಡೆದು ಮುಂದೆ ಯಾವ ಅವಘಡಗಳಾಗದಿದ್ದಂಗೆ ನೋಡ್ಕೊಳ್ಳಿ ಅಂತ ತಾಯಿ ನಮ್ಮಮ್ಮನಲ್ಲಿ ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ ಕೋರ್ಕೊಂಡಿದ್ದೇವೆ.
ಮಂಗಲ ಗ್ರಾಮಸ್ಥರು. ನನ್ನ ಹೆಸರು ವಿ ಹನುಮಪ್ಪ ರೆಡ್ಡಿ ಅಂತ. ಮೊನ್ನೆ ಜಾತ್ರೆ ಟೈಮ್ನೊಳಗೆ ನಮ್ಮೂರು ತೇರು ಬಿದ್ದೋಯಿತು. ಅದಕ್ಕೆ ಏನೋ ಅಡಚಣೆಗಳಾಗಿ ಈ ಥರ ಹೆಚ್ಚು ಕಮ್ಮಿ ಆಯಿತು. ಈ ಥರ ಆಗಬಾರ್ದಮ್ಮ, ನಮ್ಮನ್ನು ಕಾಪಾಡ್ಬೇಕು ತಾಯಿ, ನೀನು ನಮ್ಮನ್ನು ಕಾಪಾಡಿ ಮಕ್ಕಳನ್ನು ಕಾಪಾಡಬೇಕು ಅಂಥೇಳ್ಬಿಟ್ಟು ಪೂಜೆ ಮಾಡಿಸಿ ಇವತ್ತು ಆ ಅಮ್ಮನ ಕೇಳ್ಕೊಂಡಿದ್ದೀವಿ. ಮುಂದೆ ತೇರು ಕಟ್ಟೋಕ್ಕೆ ದಾರಿ ಕೊಡಮ್ಮ ನಮಗೆ, ಮುಂದೆ ತೇರು ದೊಡ್ಡನಾಮಂಗಲದಿಂದ ಹುಸ್ಕೂರಿಗೆ ತೇರು ಬರೋ ಹಂಗೆ ಮಾಡಿ ನಮ್ಗೆ ದಾರಿ ಕೊಡಮ್ಮ ಅಂತೇಳ್ಬಿಟ್ಟು ಆ ಮಹಾತಾಯಿನ ಕೇಳಿಕೊಂಡು ಇವತ್ತು ಪೂಜೆ ಸಲ್ಲಿಸಿದ್ವಿ. ಗ್ರಾಮಸ್ಥರು, ಆಮೇಲೆ ನಮ್ಮ ರಾಜೇಶಪ್ಪನು ಇವರೆಲ್ಲ ಊರು ಗ್ರಾಮಸ್ಥರು, ರಾಜೇಶಪ್ಪನವರೆಲ್ಲ ಸೇರಿ ಪೂಜೆ ಪೂಜೆ ರಾಜೇಶಪ್ಪನವ್ರು ಪೂಜೆ ಮಾಡಿಸಿದ್ದಾರೆ. ನಾವು ಗ್ರಾಮಸ್ಥರೆಲ್ಲ ಬಂದಿದ್ದೀವಿ. ಬಂದು ಆ ಮಹಾತಾಯಿನ ಬೇಡಿಕೊಂಡು ಇದು ಮಾಡಿದ್ದೀವಪ್ಪ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.